ಪ್ರಜ್ವಲ್ ಬಂಧನಕ್ಕೆ ರೆಡಿಯಾಗಿದೆ ಎಸ್ಐಟಿ ಅಧಿಕಾರಿಗಳ ತಂಡ. ಏರ್ಪೋರ್ಟ್ ಟರ್ಮಿನಲ್ 2ರಲ್ಲೇ ಬಂಧನಕ್ಕೆ ಸಿದ್ಧತೆ ಕೂಡ ಮಾಡಿಕೊಂಡಿದ್ದಾರೆ. ಏರ್ಪೋರ್ಟ್ ಒಳಗೂ ಮತ್ತು ಹೊರಗಡೆ ಎಸ್ಐಟಿ ಹದ್ದಿನ ಕಣ್ಣನ್ನ ಇಟ್ಟಿದೆ. ಪ್ರಜ್ವಲ್ ಬಂಧನಕ್ಕೆ ಈಗಾಗಲೇ ಎಸ್ಐಟಿ ಅಧಿಕಾರಿಗಳ ತಂಡ ರೆಡಿಯಾಗಿರುವಂತದ್ದು. ಏರ್ಪೋರ್ಟ್ ಟರ್ಮಿನಲ್ 2ನಲ್ಲೇ ಬಂಧನಕ್ಕೆ ಸಿದ್ಧತೆ ಮಾಡಿಕೊಂಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಏರ್ಪೋರ್ಟ್ ಒಳಗಡೆ ಮತ್ತೆ ಹೊರಗಡೆ ಎಸ್ಐಟಿ ಹದ್ದಿನ ಕಣ್ಣಿಟ್ಟಿದೆ. ಪ್ರಜ್ವಲ್ ಬಂಧಿಸಿ ಬಿಗಿ ಭದ್ರತೆಯಲ್ಲಿ ಎಸ್ಐಟಿ ಕಚೇರಿಗೆ ಶಿಫ್ಟ್ ಮಾಡೋದಕ್ಕೆ ಎಲ್ಲಾ ರೀತಿಯಾದಂತಹ ತಯಾರಿ ಮಾಡಿಕೊಂಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಪ್ರಜ್ವಲ್ ವಿರುದ್ಧ ಪ್ರತಿಭಟನೆ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಈ ಹಿನ್ನೆಲೆ ಭದ್ರತೆ ಹೆಚ್ಚಳ ಮಾಡಲಾಗಿದೆ. ಈಗಾಗಲೇ ಎಸ್ಐಟಿ ಅಧಿಕಾರಿಗಳು 2ರಿಂದ 3 ತಂಡದಿಂದ ನಿಗಾ ಕೂಡ ವಹಿಸಲಾಗಿರುವಂತದ್ದು ಏರ್ಪೋರ್ಟ್ನಲ್ಲಿ. ಈಗಾಗಲೇ ಏರ್ಪೋರ್ಟ್ ಟರ್ಮಿನಲ್ 2ನಲ್ಲೇ ಪ್ರಜ್ವಲ್ನನ್ನ ಬಂಧಿಸಿ ಬಿಗಿ ಭದ್ರತೆಯಲ್ಲಿ ಎಸ್ಐಟಿ ಕಚೇರಿಗೆ ಕರೆತರುವಂತಹ ಎಲ್ಲಾ ಪ್ಲಾನ್ಗಳನ್ನ ಎಸ್ಐಟಿ ಅಧಿಕಾರಿಗಳು ಮಾಡಿದ್ದಾರೆ. ಮತ್ತೊಂದು ಕಡೆ ಪ್ರಜ್ವಲ್ ವಿರುದ್ಧ ಪ್ರತಿಭಟನೆ ಮಾಡುವಂತಹ ಸಾಧ್ಯತೆ ಇದೆ. ಆ ಹಿನ್ನೆಲೆಯಲ್ಲಿ ಕೂಡ ಒಂದಿಷ್ಟು ಭದ್ರತೆಯನ್ನ ಹೆಚ್ಚಳ ಮಾಡಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಗಂಗಾಧರ್ ಲೈವ್ ಅಲ್ಲಿ ಕನೆಕ್ಟ್ ಆಗಿದ್ದಾರೆ. ಗಂಗಾಧರ್, ಈಗಾಗಲೇ ಕ್ಷಣಗಣನೆ ಪ್ರಾರಂಭ ಆಗಿದೆ. ಪ್ರಜ್ವಲ್ನನ್ನ ಏರ್ಪೋರ್ಟ್ ನಲ್ಲೇ ಬಂಧನ ಮಾಡಬೇಕು ಅಂತ ಹೇಳ್ಬಿಟ್ಟು ಎಸ್ಐಟಿ ಅಧಿಕಾರಿಗಳು ಈಗ ಎಲ್ಲಾ ರೀತಿಯಾದಂತಹ ತಯಾರಿ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಏನೆಲ್ಲ ತಯಾರಿ ಆಗಿದೆ ಎಸ್ಐಟಿ ಅಧಿಕಾರಿಗಳಿಂದ?
ಚೇತನ್, prajwal revanna ವಿರುದ್ಧ ದಾಖಲಾದಂತಹ ಲೈಂಗಿಕ ದೌರ್ಜನ್ಯ ಹಾಗೂ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ಅಧಿಕಾರಿಗಳು ಈಗ ಪ್ರಜ್ವಲ್ ರೇವಣ್ಣನ ಬಂಧನ ಮಾಡೋಕೆ ಎಲ್ಲ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ಪ್ರಮುಖವಾಗಿ 34 ದಿನಗಳ ಬಳಿಕ ಈಗ ವಿದೇಶದಿಂದ ಬೆಂಗಳೂರಿಗೆ ವಾಪಸ್ ಆಗ್ತಿರುವಂತಹ ಪ್ರಜ್ವಲ್ ರೇವಣ್ಣನ ಏರ್ಪೋರ್ಟ್ ಅಲ್ಲೇ ಬಂಧನ ಮಾಡೋಕೆ ಸಿದ್ಧತೆಯನ್ನ ಮಾಡಿಕೊಂಡಿರುವಂತದ್ದು. ಹೀಗಾಗಿ ಏರ್ಪೋರ್ಟ್ ಅಲ್ಲಿ ಪ್ರಜ್ವಲ್ ರೇವಣ್ಣನ ಬಂಧನ ಮಾಡುವಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗಬಾರ್ದು, ಮತ್ತೆ ಆ ಸಂದರ್ಭದಲ್ಲಿ ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮಗಳನ್ನ ಮಾಡಬೇಕಾಗುತ್ತೆ, ಜೊತೆಗೆ ಕೆಲವೊಂದು ದಾಖಲೆಗಳನ್ನ ಸಹ ಅವರು ಕೊಂಡೊಯ್ಯಬೇಕಾಗುತ್ತೆ. ಈ ಒಂದು ವಿಚಾರವಾಗಿ ಸಾಕಷ್ಟು ಮಾಹಿತಿಯನ್ನ ಅಂದ್ರೆ ಅಲ್ಲಿ ಸಿದ್ಧತೆಗಳನ್ನ ಈಗ ಎಸ್ಐಟಿ ಅಧಿಕಾರಿಗಳು ಮಾಡಿಕೊಂಡಿದ್ದಾರೆ. ಮತ್ತೆ ಎಸ್ಐಟಿ ಅಧಿಕಾರಿಗಳು ಈಗಾಗಲೇ ಏರ್ಪೋರ್ಟ್ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿರುವಂತದ್ದು. ಸುಮಾರು 2-3 ಟೀಮ್ಗಳು ಅಲ್ಲೇ ಠಿಕಾಣಿಯನ್ನ ಹೂಡಿರುವಂತದ್ದು. ನಾಳೆ ರಾತ್ರಿ 12:30ಕ್ಕೆ ಟರ್ಮಿನಲ್ 2ಗೆ ಏನು prajwal revanna ಬರುವಂತದ್ದು. ಹೀಗಾಗಿ ಅಲ್ಲಿ ಮೊದಲು ಏರ್ಪೋರ್ಟ್ ಅಧಿಕಾರಿಗಳು ಅವರನ್ನ ವಶಕ್ಕೆ ತೆಗೆದುಕೊಳ್ತಾರೆ, ಆ ಬಳಿಕ ಅವರನ್ನ ಎಸ್ಐಟಿ ಅಧಿಕಾರಿಗಳಿಗೆ ಕೊಡುವಂತದ್ದು. ಈ ಸಂದರ್ಭದಲ್ಲಿ prajwal revanna ಹೊರಬರುವಂತಹ ಸಂದರ್ಭದಲ್ಲಿ ಯಾರಾದರೂ ಅಟ್ಯಾಕ್ ಮಾಡುವಂತದ್ದಾಗಿರ್ಬೋದು ಅಥವಾ ಅಲ್ಲಿ ಪ್ರೊಟೆಸ್ಟ್ ಮಾಡುವಂತದ್ದಾಗಿರ್ಬೋದು, ಈ ಒಂದು ಸಂದರ್ಭದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗಬಾರ್ದು ಅಂತೇಳಿ ಅಲ್ಲಿ ಸ್ಥಳೀಯ ಪೊಲೀಸರು ಹೆಚ್ಚುವರಿ ಭದ್ರತೆಯನ್ನ ಮಾಡಿಕೊಳ್ಳೋಕೆ ಈಗಾಗಲೇ ಅಲ್ಲಿ ಪೊಲೀಸರಿಗೆ ತಿಳಿಸ್ಕೊಟ್ಟಿದ್ದಾರೆ. ಆದರೆ ಈಗ ಏರ್ಪೋರ್ಟ್ ಜೊತೆ ಆಗಿರ್ಬೋದು ಮತ್ತೆ ಇಮಿಗ್ರೇಷನ್ ಅಧಿಕಾರಿಗಳ ಜೊತೆ ಈಗ ಎಸ್ಐಟಿ ಅಧಿಕಾರಿಗಳು ಸಂಪರ್ಕವನ್ನು ಮಾಡಿ ಎಲ್ಲಾ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. prajwal revanna ಅಲ್ಲಿ ಬೋರ್ಡಿಂಗ್ ಆದಂತಹ ಸಂದರ್ಭದಲ್ಲಿ ಯಾವ ಸೀಟಲ್ಲಿ ಇದ್ದಾರೆ, ಮತ್ತೆ ಯಾವ ಫ್ಲೈಟ್ ಅಲ್ಲಿ ಬರ್ತಾ ಇರುವಂತದ್ದು, ಮತ್ತೆ ಯಾವ ರೀತಿ ಅವರು ಒಳಗಡೆ ಬಂದಂತಹ ಸಂದರ್ಭದಲ್ಲಿ ಅಲ್ಲಿ ಏರ್ಪೋರ್ಟ್ ಅಧಿಕಾರಿಗಳೇ ಕೂಡಲೇ ಅವರನ್ನು ವಶಕ್ಕೆ ಪಡೆಯುವಂತ ನಿಟ್ಟಿನಲ್ಲಿ ಏನೆಲ್ಲ ಪ್ಲಾನ್ ಮಾಡ್ಕೊಬೇಕು ಅನ್ನೋ ನಿಟ್ಟಿನಲ್ಲಿ ಎಸ್ಐಟಿ ಅಧಿಕಾರಿಗಳು ಮಾಡ್ಕೊಂಡಿದ್ದಾರೆ. ಕೂಡಲೇ ಅವರನ್ನ ಏರ್ಪೋರ್ಟ್ ಅಲ್ಲೇ ಬಂಧನ ಅವರನ್ನ ಕೂಡಲೇ
ಗಂಗಾಧರ್, ಈಗೇನು ನಾಳೆ prajwal revanna ಹೊರದೇಶದಿಂದ ಹೊರಡ್ತಾ ಇದ್ದಾರಲ್ಲ, ಆ ಟೈಮಿಂಗ್ಸ್ ಮತ್ತೆ ಡೀಟೇಲ್ಸ್ನ ಎಲ್ಲವೂ ಕೂಡ ಏರ್ಪೋರ್ಟ್ ಅಧಿಕಾರಿಗಳಿಂದ SIT ಅಧಿಕಾರಿಗಳು ಕಲೆಕ್ಟ್ ಮಾಡುವಂತಹ ಸಾಧ್ಯತೆ ಇದೆಯಾ ಮಾಹಿತಿಗಳನ್ನ? ಅಂದ್ರೆ ಎಷ್ಟು ಗಂಟೆಗೆ ಇಲ್ಲಿ ಎಕ್ಸಾಕ್ಟ್ ಆಗಿ ಬೆಂಗಳೂರಿಗೆ ಬರ್ತಾರೆ, ಅಲ್ಲಿ ಎಷ್ಟು ಗಂಟೆಗೆ ಫ್ಲೈಟ್ ಟೇಕ್ ಆನ್ ಆಗುತ್ತೆ, ಆ ರೀತಿಯಾದಂಥ ಇನ್ಫಾರ್ಮೇಶನ್ ಏನಾದ್ರು ಕಲೆಕ್ಟ್ ಮಾಡಿದಾರಾ?
ಚೇತನ್, ಖಂಡಿತವಾಗಿಯೂ ಈಗಾಗಲೇ ಏನು prajwal revanna ಟಿಕೆಟ್ ಅನ್ನ ಬುಕ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆ ಟಿಕೆಟ್ ಅಲ್ಲಿ 12 ಗಂಟೆ 12:30ಕ್ಕೆ ಹೊರಡುವಂಥದ್ದು. ನಾಳೆ ರಾತ್ರಿ 12:30ಕ್ಕೆ ಟರ್ಮಿನಲ್ 2 ಏರ್ಪೋರ್ಟ್ಗೆ ಲ್ಯಾಂಡ್ ಆಗುವಂತ ಬಗ್ಗೆ ಮಾಹಿತಿ ಸಿಕ್ಕಿದೆ. ಈಗ ಆ ಬಗ್ಗೆ ಅಧಿಕಾರಿಗಳಿಗೆ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಅವರು ಬರೋ ಟಿಕೆಟ್ ಬುಕ್ ಆಗಿರೋ ಬಗ್ಗೆ ಕನ್ಫರ್ಮೇಶನ್ ಆಗಿದೆ. ಆದ್ರೆ ನಾಳೆ ಅವರು ಸೀಟಲ್ಲಿ ಅಂದ್ರೆ ಫ್ಲೈಟ್ ಅಲ್ಲಿ ಕುತ್ಕೊಳ್ಳುವಂತ ಬಗ್ಗೆ 3 ಗಂಟೆಗೆ ಅಲ್ಲಿ ಬೋರ್ಡಿಂಗ್ ಆಗುವಂಥದ್ದು ಇಮಿಗ್ರೇಷನ್ ಮೂಲಕವಾಗಿ ಅಧಿಕಾರಿಗಳಿಗೆ ಮಾಹಿತಿ ಸಿಗುತ್ತೆ. 3 ಗಂಟೆಗೆ ಅಲ್ಲಿ ಮಾಹಿತಿ ಸಿಕ್ಕಂತ ಸಂದರ್ಭದಲ್ಲಿ ಈ ಒಂದು ಸೀಟಲ್ಲಿ ಇದೇ ನಂಬರಲ್ಲಿ prajwal revanna ಕೂತಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಸಿಗುತ್ತೆ. ಯಾಕಂದ್ರೆ ಹಿಂದೆ ಕೂಡ ಟಿಕೆಟ್ ಅನ್ನ ಬುಕ್ ಮಾಡಿ ಕ್ಯಾನ್ಸಲ್ ಆಗಿತ್ತು. ಯಾಕಂದ್ರೆ ಆ ಸೀಟಲ್ಲಿ ರಿಸರ್ವ್ ಮಾಡಿ ಅಂದ್ರೆ ಸೀಟ್ ಬುಕ್ ಮಾಡಿ ಕೂಡ ಅಲ್ಲಿ prajwal revanna ಬಂದಿರಲಿಲ್ಲ. ಹೀಗಾಗಿ ನಾಳೆ 3 ಗಂಟೆಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅಲ್ಲಿ ಬೋರ್ಡಿಂಗ್ ಅನ್ನೋ ಸಂದರ್ಭದಲ್ಲಿ prajwal revanna ಇದೇ ಒಂದು ವಿಮಾನದಲ್ಲಿ ಈ ಒಂದು ನಂಬರ್ ಸೀಟ್ನಲ್ಲಿ ಕೂತಿದ್ದಾರೆ ಅನ್ನೋದ್ರ ಬಗ್ಗೆ ಗೊತ್ತಾದಂತಹ ಸಂದರ್ಭದಲ್ಲಿ ಇನ್ನಷ್ಟು ಅಲರ್ಟ್ ಆಗಲಿದ್ದಾರೆ ಅಧಿಕಾರಿಗಳು. ಆ ಬಳಿಕ ಅವರು ಅಲ್ಲಿ ನಾಳೆ ರಾತ್ರಿ ಬಂಧನ ಆದಂತಹ ಸಂದರ್ಭದಲ್ಲಿ ಅವರನ್ನ SIT ಕಚೇರಿಗೆ ಕರ್ಕೊಂಬರುವಂತದ್ದಾಗಿರ್ಬೋದು, ಮತ್ತೆ ವಿಚಾರಣೆ ಮಾಡುವಂತದ್ದಾಗಿರ್ಬೋದು, ಮತ್ತೆ ಶುಕ್ರವಾರ ಅವರನ್ನ ಸುದೀರ್ಘವಾಗಿ ವಿಚಾರಣೆಯನ್ನ ಮಾಡಿ ಬಂಧನ ಪ್ರಕ್ರಿಯೆಗಳನ್ನ ಪೂರ್ಣಗೊಳಿಸಿ ನಾಳೆ ಅಂದ್ರೆ ಶುಕ್ರವಾರ ಸಂಜೆ ಅವರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಅವರನ್ನ ಕಸ್ಟಡಿಗೆ ತೆಗೆದುಕೊಳ್ಳುವಂತ ಒಂದು ಸಿದ್ಧತೆಗಳನ್ನ ಈಗ SIT ಅಧಿಕಾರಿಗಳು ಮಾಡಿಕೊಂಡಿರುವಂತದ್ದು. ಮತ್ತೆ ಈ ಪ್ರಕರಣ ಬಹಳ ಮತ್ತು ಮಹತ್ವವನ್ನು ಕೂಡ ಪಡ್ಕೊಳ್ಳುತ್ತೆ. ಹೀಗಾಗಿ ಅವರು ವಿಚಾರಣೆಯ ಸಂದರ್ಭದಲ್ಲಿ ಯಾವ ರೀತಿ ಅವರಿಗೆ ಅಧಿಕಾರಿಗಳಿಗೆ ಸಹಕಾರವನ್ನ ಕೊಡ್ತಾರೆ ಮತ್ತೆ ಅವ್ರು ಯಾವ ರೀತಿ ರಿಯಾಕ್ಟ್ ಆಗ್ತಾರೆ ಅಂತ ಕೂಡ ನೋಡ್ಬೇಕಾಗುತ್ತೆ Chetan.
Okay, fine, thank you Gangadhar ಡೀಟೇಲ್ಸ್ಗೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. karnataka ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.